ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಒಮಿನಿ ಹಾಕಿ ಸರ್, ಅದು ಅರ್ಜೆಂಟ್ ಇದೆ ನೋಡಿ ಸರ್.
ಎಷ್ಟು ಮಾಡಲ್ ಇದು?
9 ಮಾಡಲ್ ರೀ.
Owner?
Owner six owner sir, LPG with petrol. MS to Karnataka ಆಗಿದೆ ಸರ್, ಕರ್ನಾಟಕ ಟ್ರಾನ್ಸ್ಫರ್ ಆಗಿದೆ.
MH Karnataka ಮಾಡಿಸಿದ್ರಾ?
ಹಾಂ, ಮಾಡಿಸಿದ್ದೀವಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಏನು ಸಹ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿದು?
ಗಾಡಿ ರನ್ನಿಂಗ್ 1 ಲಕ್ಷ ಏನಾಗಿದೆ ಸರ್ ಅದು.
1 ಲಕ್ಷ ಹೊಡಿದೆಯಾ? ಕಂಡೀಷನ್ ಚೆನ್ನಾಗಿದೆ ಅಣ್ಣ?
ಕಂಡೀಷನ್ ಇದೆ sir.
Okay, 5 seater 8 seater ಅಣ್ಣ ಇದು?
5 seater sir.
5 seater. LPG ಏನಾದ್ರು ಫಿಟ್ಟಿಂಗ್ ಇದೆಯಾ?
LPG fitted sir.
LPG fitting ಇದೆಯಾ?
ಅಪ್ರೂವಲ್ ಇದೆ, ಹ್ಞೂ.
ಕಂಪನಿ ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು?
ಬಾಗಲಕೋಟೆ ಲೊಕೇಶನ್.
ಬಾಗಲಕೋಟೆ ಲೋಕಲ್ ಏನಾ?
ಹಾಂ, ಬಾಗಲಕೋಟೆ ಲೊಕೇಶನ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 1.20 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
120 ಹೇಳ್ತಿದ್ರೆ ನೆಗೋಷಿಯಬಲ್. ಕೆ ಆಗಿದೆ ಅಲ್ಲ, ವಿತ್ ಕೆ?
ಕೆ ಆಗಿದೆ ಸರ್.
120 ಫೈನಲ್ ಅಣ್ಣ?
ಒಂದರ ಮಟ್ಟ ಬಿಡ್ತೀವಿ ಸರ್.
1 ಲಕ್ಷ.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಒಂದರ ಮಟ್ಟ ಕೊಡ್ತೀವಿ sir.
Okay, thank you.
Okay.